ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಹಸ್ತ ಮಳೆ ಆದಮೇಲೆ ಯಾವ ಮಳೆನೂ ಸರಿಯಾಗಿ ಬ ಬರ್ತಾಯಿಲ್ಲ ಇಲ್ಲಿ ನಮ್ಮದು ದೊಡ್ಡಬಳ್ಳಾಪುರದ ಹತ್ರ. ಸೊ ಅದಕ್ಕೆ ಹಸ್ತ ಆದಮೇಲೆ ಚಿತ್ತ ಮತ್ತು ಸ್ವಾತಿ ಸ್ವಾತಿ ಮಳೆನೂ ಸರಿಯಾಗಿ ಹುಯ್ದಿಲ್ಲ. ಮತ್ತು ಇವಾಗ ವೈಶಾಖ ಮಳೆ ಹುಟ್ಟಿದೆ, ಆ ಮಳೆನೂ ಸರಿಯಾಗಿ ಹುಯ್ದಿಲ್ಲ. ಸೊ ಅದರಿಂದ ನೋಡಿ ಇದು ಮೆಣಸಿನ್ಕಾಯಿ ಎಲ್ಲ ಬಿಟ್ಟಿದ್ರು ಅದು ಬಲಿಯೋದಕ್ಕೆ ಮಳೆ ನೀರು ಬರ್ತಾಯಿಲ್ಲ. ಸೊ ಮಳೆ ನೀರು ಬೆಳೆದಿರೋದೆಲ್ಲ ಸುಮ್ಮನೆ ವೇಸ್ಟ್ ಆಗ್ತಾಯಿದೆ. ಅದನ್ನು ನೋಡೋಕ್ಕಾಗದೆ ಬೋರ್ವೆಲ್ ಊರು ಬೋರಿಂದ ನೀರು ಎತ್ಕೊಂಬಂದು ಪಾಪ ನೀರು ಹಾಕ್ತಾಯಿದ್ದಾರೆ ನಮ್ಮ ಮನೆಯವರು. ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಮೆಣಸಿನ್ಕಾಯಿ ಎಲ್ಲ. ಸೊ ಇದು ನೋಡಿ ಹೊಟ್ಟೆ ಊರ್ಕೊಂಡು ವೇಸ್ಟ್ ಆಗುತ್ತಲ್ಲಪ್ಪ ಅಂದ್ಬಿಟ್ಟು ಇದು ಮಾಡಿದ್ದಾರೆ. ನೋಡಿ ನೀರು ಬಿಂದಿಗೆಯಲ್ಲಿ ಉಯ್ದು ನೋಡಿ ಇವಾಗ ಹಾಕ್ತಾ ಇದ್ದಾರೆ. ಬಟ್ ಏನು ಮಾಡೋದು, ನಮ್ಮ ಕೈಯಲ್ಲಿ ಮಳೆ ಇಲ್ಲವಲ್ಲ. ಸೊ ಆ ಮಳೆ ಯಾವಾಗ ಹುಯ್ತಾನೋ ನೋಡಬೇಕು. ಈಗ ಹಾಕಿರೋದು ಒಂದು ಎರಡು ದಿನ ಬರ್ಬೋದು ಅಷ್ಟೇ. ಆ ಎರಡು ದಿನ ಕಾಯುತ್ತೆ, ಅದಾದಮೇಲೆ ಮಳೆ ಬಂದಿಲ್ಲ ಅಂದರೆ ಮತ್ತೆ ಒಣಗೋಗುತ್ತೆ, ಮತ್ತೆ ನೀರು ಹಾಕೋಕ್ಕಾಗಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಅಂದ್ಬಿಟ್ಟು ನಾವು ತೊಗೊಂಡು ಇರಬೇಕಷ್ಟೇ, ದೇವ್ರು ಕೊಟ್ಟಷ್ಟೇ ಸಾಕು ಅಂದ್ಬಿಟ್ಟು. ಹಾಗೆ ಇಲ್ಲೆಲ್ಲ ಕಾಳು ಹಾಕಿದ್ದೀವಿ, ಅವರೆಕಾಳು ತೊಗರಿ ಕಾಳೆಲ್ಲ ಇದೆ. ಸೊ ಇದಕ್ಕೆ ಪರವಾಗಿಲ್ಲ, ಮಳೆ ಇಲ್ಲ ಅಂದರೆ ಸ್ವಲ್ಪ ತಡೆಯುತ್ತೆ. ಬಟ್ ಮಳೆ ಹುಯ್ದ್ರೆ ಸ್ವಲ್ಪ ಜಾಸ್ತಿ ದಿನ ಬರುತ್ತೆ. ಹತ್ರದಿಂದ ತೋರಿಸ್ತೀನಿ ರೀ ಹೆಂಗಿದೆ ಅಂತ ನೋಡಿ. ನೋಡಿ ಈಗ ತಾನೇ ಹೂ ಹೂವು ಆಗ್ತಾಯಿದೆ ಅವರೆಕಾಯಿನೂ, ಅವೆಲ್ಲ ತೊಗರಿಕಾಯಿ, ಇದು ಅರಳು, ಮತ್ತು ಅಲ್ಲಿ ಜೋಳನೂ ಇದೆ, ಮೆಕ್ಕೆಜೋಳ. ಇದು ನೋಡಿ, ಇದು ರಾಗಿ, ಇದು ಇದು ಮೆಕ್ಕೆಜೋಳ, ತಿನ್ಬೋದು, ತಿನ್ನೋ ಜೋಳನೇ ಇದು, ಎಲ್ಲ ಜೋಳನೇ. ಅದು ತೊಗರಿ. ಸೊ ನೋಡಿ, ನೀವು ಆದರೂ ದೇವ್ರ ಹತ್ರ ಬೇಡ್ಕೊಳ್ಳಿ, ಮೋಸ್ಟ್ಲಿ ಬರ್ಬೋದಣ್ಣ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಬಾಯ್ ಬಾಯ್.